ನಮಸ್ಕಾರ, ನಾನು ವೈದ್ಯ ಸಮರ್ಥರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಅತಿಸಾರದ ಪಥ್ಯಾಪಥ್ಯ ಏನು ಅಂತ ತಿಳ್ಕೊಳ್ಳೋಣ. ಅತಿಸಾರದಲ್ಲಿ ಅಪಥ್ಯ ಏನು ಅಂದರೆ, ಮೋಷನ್ಸು ಲೂಸಾಗಿ ಹೋಗ್ತಾ ಇದ್ದರೆ, ಲೂಸ್ ಬೊವಲ್ಸ್ ಇದ್ದರೆ, ಇದಕ್ಕೆ ಡಯೇರಿಯಾ ಅನ್ನೋ ಥರ ಕರಿತೀವಿ ನಾವು ಇಂಗ್ಲೀಷ್ ಭಾಷೆಯಲ್ಲಿ. ಬೇದಿಯಲ್ಲಿ ಏನೇನು ತಗೊಂಬಾರ್ದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಬೇದಿಗೆ ಸಾಕಷ್ಟು ಕಾರಣಗಳಿರುತ್ತೆ. ಕೆಲವು ಕಾರಣಗಳು ಏನೇನು ಅಂದರೆ, ಬೇದಿಗೆ ಮೊದಲನೇದಾಗಿರೋದು ಈ ಬ್ಯಾಕ್ಟೀರಿಯಾ ವೈರಸ್ಗಳು. ನಾವು ಹಾಳಾಗಿರೋ ಪದಾರ್ಥಗಳು, ಸರಿಗೆ ಅನ್ಹೈಜಿನಿಕ್ ಆಗಿ ಸ್ವಚ್ಛತೆ ಇಲ್ಲದಿರೋ ಪದಾರ್ಥಗಳ ಸೇವನೆ ಮಾಡಿದಾಗ ಅವು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಮತ್ತೊಂದು, ಈ ನಮ್ಮ ಗಟ್ಟಲ್ಲಿ ಇನ್ಫ್ಲಮೇಟರಿ ಬೊವೆಲ್ ಅಂತ ಕರಿತೀವಿ, ಹಾಗೂ ಇರಿಟಬಲ್ ಬೊವೆಲ್ ಅಂತ ಕರಿತೀವಿ, ಹಾಗೂ ಸಾಕಷ್ಟು ಬೇರೆ ಬೇರೆ ಕಾರಣಗಳಿರುತ್ತೆ. ಆ ಕಾರಣಗಳಿಂದ ಏನಾಗುತ್ತೆ ಅಂದರೆ, ಒಂದು ಗ್ರಹಣೆ ಶಕ್ತಿ ಕರೆಕ್ಟಾಗಿರಲ್ಲ ನಮ್ಮ ದೇಹದಲ್ಲಿ. ಆ ಮೋಷನ್ ಹೋಗೋದು ಕರೆಕ್ಟಾಗಿ ಪಚನೆ ಆಗಿ ಗ್ರಹಣೆ ಆಗಲ್ಲ, ದೇಹಕ್ಕೆ ಗ್ರಹಿಸಲ್ಲ ಕರೆಕ್ಟಾಗಿ. ಆವಾಗ ಅದು ನೀರ್ ಜೊತೆ ಮಿಕ್ಸ್ ಆಗಿ ಹೊರಗೆ ಹೋಗ್ತಾ ಇರುತ್ತೆ. ಇದಕ್ಕೆ ಅತಿಸಾರ, ಸಂಸ್ಕೃತ ಪದದಲ್ಲೂ ಕೂಡ ನೋಡಿ ಪದ ಅರ್ಥ ನೋಡಿದ್ರೆ ಅತಿಸಾರ, ಅತಿಯಾಗಿ ಬೊವೆಲ್ ಮೂವ್ಮೆಂಟ್ ಆಗ್ತಾ ಇರೋದು ಅಥವಾ ಮಲ ವಿಸರ್ಜನೆ ಆಗ್ತಾ ಇರೋದು, ಅದು ನೀರ್ ಜೊತೆ ಮಿಶ್ರಣ ಆಗಿ ಹೊರಗೆ ಬರೋದು, ಇದಕ್ಕೆ ಅತಿಸಾರ ಅಂತ ಕರಿತೀವಿ. ಇದು ಹಲವಾರು ಟೈಪ್ಸ್ ಅಲ್ಲಿ ಇದೆ. ವಾತಜ, ಪಿತ್ತಜ, ಕಫಜ, ಸನ್ನಿಪಾತಜ ಹಾಗೂ ಇನ್ನೊಂದು ಆಗಂತುಜ ಅಂತ. ಇವಾಗ ನಮ್ಮಲ್ಲೇ ಇರೋ ದೋಷಗಳು ವಾತ, ಪಿತ್ತ, ಕಫದಿಂದ ಈ ಅತಿಸಾರಗಳಾಗತ್ತೆ. ಕೆಲವು ಸಲ ವಾತ ಜಾಸ್ತಿ ಆದಾಗ್ಲೋ ಪಿತ್ತ ಜಾಸ್ತಿ ಆದಾಗ್ಲೋ ಇದು ಆಗತ್ತೆ. ಮತ್ತೊಂದು ಆಗಂತುಜ, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ. ಕೆಲವು ಸಲ ಕೆಲವರು ಜನರು ತುಂಬ ಭಯದಲ್ಲಿ ಒಳಗಾಗಿರ್ತಾರೆ, ಶೋಕದಲ್ಲಿ ಒಳಗಾಗಿರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಲೂಸ್ ಮೋಷನ್ಸು ಜಾಸ್ತಿ ಆಗುತ್ತೆ. ಅವಾಗ ಡೈಜೆಷನ್ ಸರಿಗಾಗಲ್ಲ. ಸೊ ಒಂದು ನಮ್ಮ ಮನಸ್ಸು ಕೂಡ ಅತಿಸಾರಕ್ಕೆ ಒಂದು ದೊಡ್ಡ ಕಾರಣ. ಆಂಗ್ಸೈಟಿ, ಭಯ, ಆಮೇಲೆ ಶೋಕ, ಇದಕ್ಕೆಲ್ಲ ಒಳಗಾದಾಗಲೂ ಬೇದಿಗಳು ಜಾಸ್ತಿ. ಬೇದಿ ಆದಾಗ ಏನು ಮಾಡಬಾರ್ದು? ಮೊದಲನೇದು ಆಯುರ್ವೇದ ಹೇಳುತ್ತೆ, ಬೇದಿ ಆದಾಗ ಜಾಸ್ತಿ ಹೊತ್ತು ರಾತ್ರಿ ಜಾಗರಣೆ ಮಾಡಕೂಡ್ದು. ನಾವು ನಿದ್ದೆ ಮಾಡೋದು ಹೆಂಗೆ ಅಂದರೆ, ನಾವು ಕರೆಕ್ಟಾಗಿ ಮಲ್ಕೊಂಡಾಗ ನಾವು ತಿಂದಿದ್ದ ಆಹಾರ ಹಾಗೂ ನಾವು ಕುಡ್ದಿರೋದು ಪಾನಗಳು ಏನೇನು ಮಾಡಿರ್ತೀವೋ ಎಲ್ಲ ಕರೆಕ್ಟಾಗಿ ಸೆಟ್ಲ್ ಆಗುತ್ತೆ ದೇಹದಲ್ಲಿ. ಮತ್ತು ಕಿಟ್ಟ ಭಾಗ, ಆಮೇಲೆ ಇದು ಭಾರವಾಗಿರೋ ಭಾಗ ಹಾಗೂ ತಿಳಿ ಭಾಗ ಬೇರ್ಪಡಣೆ ಆಗುತ್ತೆ ನೀಟಾಗಿ. ಅದಾಗಿದ್ಮೇಲೆ ಈ ಲಿಕ್ವಿಡ್ ಪೋರ್ಷನ್ ಎಲ್ಲ ಅಬ್ಸರ್ಬ್ ಆಗಿ ಮೂತ್ರದಿಂದ ಈಚೆ ಹೋಗುತ್ತೆ. ಗಟ್ಟಿ ಭಾಗ ಎಲ್ಲ ಕ್ಲೀನಾಗಿ ಗಟ್ಟಿಯಾಗಿ ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗಿ ಅದು ಮಲ ಮಲದಿಂದ ಈಚೆ ಹೋಗುತ್ತೆ. ಸೊ ಈ ಎರಡು ಭಾಗೀಕರಣ ಜಾಸ್ತಿ ನಿದ್ದೆ ಮಾಡಿದಾಗಲೇ ಆಗುತ್ತೆ. ಸೊ ನೀವು ಜಾಸ್ತಿ ಜಾಗರಣೆ ಮಾಡಿದ್ರಿ ಅಂದರೆ ಅತಿಸಾರಕ್ಕೆ ನಂಬರ್ 1 ಕಾರಣ. ಇನ್ಫ್ಲಮೇಟರಿ ಬೊವೆಲ್ಸಿಗೆ ದೊಡ್ಡ ಕಾರಣ ಏನು? ರಾತ್ರಿ ಜಾಗರಣೆ ಮಾಡೋದು. ಇರಿಟೇಬಲ್ ಬೊವೆಲ್ಸಿಗೆ ಏನು ಅಂದರೆ ಜಾಸ್ತಿ ಜಾಗರಣೆ ಮಾಡೋದು. ಚೆನ್ನಾಗಿ ನಿದ್ದೆ ಮಾಡಿದ್ರೆ ಬೊವೆಲ್ ಹ್ಯಾಬಿಟ್ಸ್ ಚೆನ್ನಾಗಿರುತ್ತೆ. ಇನ್ನೊಂದು, ದೇಹಕ್ಕೆ ಎಣ್ಣೆ ಹಚ್ಕೊಳ್ಳೋದು, ಅದು ಕೂಡ ಮಸಾಜ್ಗಳು ಮಾಡೋದು, ಅದು ಕೂಡ ಮಾಡಕೂಡ್ದು. ಅತಿಸಾರ ಆದಾಗ, ಬೇದಿಗಳಾದಾಗ ಇದು ಮಾಡಕೂಡ್ದು. ಧೂಮಪಾನ ಮಾಡ್ತಾ ಇದ್ರೆ ಅದನ್ನು ಕೂಡ ಬಿಡಬೇಕಾಗತ್ತೆ. ಅತಿ ಮೈಥುನ ಕೂಡ ಮಾಡಬಾರ್ದು. ಮೈಥುನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ರಕ್ತ ಸಂಚಾಲನೆ ಜಾಸ್ತಿ ಆಗುತ್ತೆ ಆ ಏರಿಯಾಗೆ. ಸೊ ಈ ಬೇದಿಗಳಾದಾಗ ಅದನ್ನು ಕೂಡ ಜಾಸ್ತಿ ಮಾಡಕೂಡ್ದು. ವೇಗ ಧಾರಣೆಗಳು ಮಾಡಬಾರ್ದು. ಇವಾಗ ಮಲಮೂತ್ರ ವಿಸರ್ಜನೆಗೆ ಅವಸರ ಬಂತು ಅಂದರೆ ವೇಗ ಧಾರಣೆ ಮಾಡಬಾರ್ದು. ವೇಗದ ಬೇಗ ಬೇರೆ ಥರದ್ದು ದೇಹದಲ್ಲಿ ವೇಗಗಳು ಬರುತ್ತೆ. ಹಸಿವು ಕೂಡ ಒಂದು ವೇಗ, ಬಾಯಾರಿಕೆ ಕೂಡ ಒಂದು ವೇಗ, ಸೀನೋದು ಒಂದು ವೇಗ, ನಿದ್ದೆ ಮಾಡೋದು ಒಂದು ವೇಗ, ಮಲಮೂತ್ರ ವಿಸರ್ಜನೆಗಳು ಮಾಡೋದು ಕೂಡ ಒಂದು ವೇಗಗಳು. ಇವು ಧಾರಣೆ ಮಾಡಕೂಡ್ದು. ಇದು ಬರ್ತಾ ಇರಂಗೆ ಅದನ್ನ ರಿಲೀಸ್ ಮಾಡ್ಕೊಂಬಿಡ್ಬೇಕು. ಇದು ಜಾಸ್ತಿ ಮಾಡೋದ್ರಿಂದ ಬೇದಿಗಳಿಗೂ ಕೂಡ ಅಗ್ರಿವೇಷನ್ ಆಗುತ್ತೆ. ಜಾಸ್ತಿ ಕೋಪಕ್ಕೆ ಒಳಗಾಗಬೇಡಿ. ಕೋಪ ಒಂದು ಮಾನಸಿಕ ಒಂದು ಸಮಸ್ಯೆಯಿಂದ ಈ ಬೇದಿಗೆ ಪ್ರೋತ್ಸಾಹ ಕೊಡುತ್ತೆ. ಆಹಾರ ಹೆವಿಯಾಗಿರೋ ಆಹಾರ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಅದು ಸೇವನೆ ಮಾಡೋಕ್ಕೆ ಹೋಗ್ಬೇಡಿ. ಹೆವಿಯಾಗಿರೋದು ವೆಜಿಟೇರಿಯನ್ ಫುಡ್ಡಲ್ಲಿ ಏನು ಅಂದರೆ ಉದ್ದು ಅಂದರೆ ದೋಸೆ ಇಡ್ಲಿಗೆಲ್ಲ ಹಾಕ್ತೀವಿ, ಅದ್ರ ಜೊತೆಗೆ ಬಟಾಣಿ, ಇದು ತುಂಬ ಹೆವಿ ಡೈಜೆಷನ್ಗೆ. ಒಂದು ತರಕಾರಿಗಳಲ್ಲಿ ಏನು ಅಂದರೆ ಒಂದು ಬೂತ್ ಕುಂಬಳಕಾಯಿ, ಹಣ್ಣುಗಳಲ್ಲಿ ಏನು ಅಂದರೆ ಮಾವಿನ ಹಣ್ಣು ಹಾಗೂ ನುಗ್ಗೆಕಾಯಿ, ಇವೆಲ್ಲ ಏನು ಅಂದರೆ ತರಕಾರಿಗಳಲ್ಲಿ ಇವು ತುಂಬ ಗುರು ಆಹಾರ ಡೈಜೆಷನ್ ಮಾಡ್ಕೊಳ್ಳೋದಿಕ್ಕೆ. ಸೊ ನಿಮಗೆ ಬೇದಿಗಳು ಬರ್ತಾ ಇತ್ತು ಅಂದರೆ, ಹೊಟ್ಟೆ ಡೈಜೆಷನ್ ಸರಿಗಿಲ್ಲ ಅಂದರೆ ಮಾವಿನ ಹಣ್ಣು ತಿನ್ನಕ್ಕೆ ಹೋಗ್ಬೇಡಿ ಜಾಸ್ತಿ, ಅಥವಾ ಉದ್ದು ಬಟಾಣಿ ಇವು ಜಾಸ್ತಿ ಸೇವನೆ ಮಾಡಬೇಡಿ. ಮಾಂಸ ಆಹಾರಗಳು ಜಾಸ್ತಿ ಸೇವನೆ ಮಾಡಬೇಡಿ. ಯಾಕಂದ್ರೆ ತುಂಬ ಹೆವಿ ಮೋಷನ್ ಸರಿಗೆ ಡೈಜೆಷನ್ ಆಗ್ತಾ ಇಲ್ಲ, ಲೂಸಾಗಿ ಹೋಗ್ತಾ ಇದೆ, ನೀರ್ ನೀರಂಗೆ ಹೋಗ್ತಾ ಇದೆ ಅಂದರೆ ನೀವು ಮಾಂಸಾಹಾರ ಇವು ಸೇವನೆ ಮಾಡಕೂಡ್ದು. ಇದ್ರ ಜೊತೆ ಇನ್ನೊಂದೇನು ಅಂದರೆ ವೀಳ್ಯದೆಲೆ, ಅಡಿಕೆ ಬೇದಿಗಳಾದಾಗ ಹಾಕೊಂಬಾರ್ದು. ಇವಾಗ ಶುಗರ್ ಕೇನ್ ಜ್ಯೂಸ್, ಅಯ್ಯೋ ನನಗೆ ಸ್ವಲ್ಪ ಸುಸ್ತಾಗ್ತಾ ಇದೆ, ನಾನು ಒಂದು ಇದು ಶುಗರ್ ಕೇನ್ ಜ್ಯೂಸ್ ಕುಡಿದು ಬಿಡ್ತೀನಿ ನಾನು ಅಂದರೆ ಅದು ಕೂಡ ಒಳ್ಳೇದಲ್ಲ. ಆಯುರ್ವೇದ ವರ್ಜನೆ ಹೇಳುತ್ತೆ. ನೀವು ಆಲ್ಕಹಾಲ್ ತುಂಬ ಸೇವನೆ ಮಾಡ್ತಾಯಿದ್ರೆ, ಬಿಯರ್, ರಮ್, ವಿಸ್ಕಿ, ಅದು ಕೂಡ ನೀವು ಸೇವನೆ ಮಾಡಕೂಡ್ದು. ಇದು ಮಾಡೋದ್ರಿಂದ ನಿಮ್ಮ ಬೇದಿಗಳು ಬರೋದು ಜಾಸ್ತಿ ಆಗತ್ತೆ. ಮತ್ತೊಂದು ಕೊನೆಯಾಗಿ ಹೇಳ್ತೀನಿ, ಬೆಳ್ಳುಳ್ಳಿ. ಆಯುರ್ವೇದ ಬೆಳ್ಳುಳ್ಳಿನ ತುಂಬ ಮಹತ್ವವಾಗಿ ಹೇಳಿದೆ. ಸಾಕ್ಷಾತ್ ಧನ್ವಂತ್ರಿನೇ ಅಮೃತ ತಗೊಂಬಂದಾಗ ಅಮೃತದ್ದು ಒಂದು ತೊಟ್ಟು ಹೋಗಿ ರಾಹು ಸೇವನೆ ಮಾಡಿದಾಗ, ರಾಹು ಕೇತು ಸೇವನೆ ಮಾಡಿದಾಗ, ರಾಹು ತಲೆ ಕತ್ತರಿಸಿದ ಮೇಲೆ ಆ ಅಮೃತ ಹೋಗಿ ಅವನ್ ರಾಹು ರಕ್ತದ ಜೊತೆ ಸೇರ್ಕೊಂಡು ನಮ್ಮ ಭೂಮಿ ಮೇಲೆ ಬಿದ್ದಾಗ ಅದೇ ಬೆಳ್ಳುಳ್ಳಿಯಾಗಿ ಬಂತು ಅಂತ ಹೇಳ್ತೀವಿ. ಈ ಬೆಳ್ಳುಳ್ಳಿ ಎಲ್ಲ ಕಾಯಿಲೆಗಳಿಗೆ ಮದ್ದು, ಆದರೆ ರಜಸ್ಸು ಉಳ್ಳದ್ದು ಜಾಸ್ತಿ. ಇದು ಕೂಡ ಜಾಸ್ತಿ ಸೇವನೆ ಮಾಡೋದು ಬೇದಿಗಳನ್ನ ಜಾಸ್ತಿ ಮಾಡುತ್ತೆ. ಸೊ ನೀವು ಬೇದಿಗಳು ಬಂದಾಗ ಬೆಳ್ಳುಳ್ಳಿ ಹಾಕಿರೋ ಪದಾರ್ಥಗಳು ಸೇವನೆ ಮಾಡಕೂಡ್ದು. ಸೊ ನಾನು ಈ ಸಂಚಿಕೆಯಲ್ಲಿ ನಿಮಗೆ ಬೇದಿಯಾದಾಗ, ಅತಿಸಾರ ಆದಾಗ ಏನೇನು ತಿನ್ನಬಾರ್ದು ಅಂತ ಹೇಳಿದೆ. ಮುಂದಿನ ಸಂಚಿಕೆಯಲ್ಲಿ ನೀವು ಅತಿಸಾರ ಆದಾಗ ಏನೇನು ತಿನ್ನಬಹುದು ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.